ಸರ್ ನಮಗೆ ನಾಲ್ಕು ಕೆಜಿ ಕಟ್ಟಿಗೆ ಒಂದು ಕೆಜಿ ಗ್ಯಾಸ್ಗೆ ಸಮಾನ ಆಗುತ್ತೆ. ನಾವು ನಿಮಗೆ ನಮ್ಮ ಕಂಪ್ನಿ ಕಡೆಯಿಂದ ಹತ್ತು ವರ್ಷದ ವಾರಂಟಿಯೊಂದಿಗೆ ಕೊಡ್ತಾ ಇದೀವಿ ನಿಮ್ಗೆ. ಏನು ಅಂದ್ರೆ ನಿಮ್ಗೆ ಹತ್ತು ವರ್ಷದ ಒಳಗಡೆ ಏನೋ ತೊಂದರೆ ಆದ್ರೂ ಕೂಡ ನಾವು ನಿಮ್ಗೆ ಸರ್ವಿಸ್ ಕೊಡ್ತೀವಿ. ಸಿಂಪಲ್ ಆಗಿ ನಾವು ಒಂದೇ ಒಂದು ಬೆರಳಲ್ಲಿ ತಳ್ಳಾಡ್ಕೋಬಹುದು ಇದನ್ನ. ಈ ತರ ನಾವೇನಂದ್ರೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಮ್ಮ ಎಲ್ಲಾ ಒಲೆಗಳಿಗೂ ಕೂಡ ವೀಲ್ಸ್ ಅನ್ನ ಪ್ರೊವೈಡ್ ಮಾಡ್ತೀವಿ. ನೋಡಿ, ಇದು ಬಂದು ನಿಮ್ಗೆ ಸೆಮಿ ಕಮರ್ಷಿಯಲ್ ಮಾಡಲ್ ಇದು. ಇದಕ್ಕೂ ನಾವು ಕೂಡ ವೀಲ್ಸ್ ಇದೆ. ಇದನ್ನ ನೀವು ಬಂಡಿ ಮುಖಾಂತರ ಬಂಡಿಯಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು ಇದನ್ನ. ಇದು ನೋಡಿ, ಫುಲ್ ಅಂಡ್ ಖುಷಿ ಆರಾಮಾಗಿರುತ್ತೆ ಸಿಂಪಲ್ ಆಗಿ ನಿಮ್ಗೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ, ತಮ್ಮಲ್ಲಿ ಸಿಗುವಂತ ವಿವಿಧ ರೀತಿಯ ಈ ಸೌದೆ ಒಲೆಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮ್ಮ ಹೆಸರು ರಂಜಿತ್ ಅಂತ ಹೇಳಿ, ನಮ್ಮ ಸಂಸ್ಥೆ ಹೆಸರು ಎನ್ ಆರ್ ಕಾರ್ಪೊರೇಷನ್ ಅಂತ. ನಮ್ಮದೇನಂದ್ರೆ ಸೌದೆ ಒಲೆಗಳಲ್ಲಿ ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರರ್ ಆಗಿ ಮೊದಲನೇ ಬಾರಿಗೆ ನಾವೇ ಪರಿಚಯ ಆಗ್ತಾ ಇದೀವಿ. ಆಕ್ಚುಲಿ ನಮ್ಮ ಹತ್ರ ತುಂಬಾ ಮಾಡೆಲ್ ಸಿಗುತ್ತೆ ಸರ್. ಮನೆಯಿಂದ ಹಿಡಿದು ಪಿ ಜಿಗಳು, ಹಾಸ್ಟೆಲ್, ಹೋಟೆಲ್ಸು, ಎಲ್ಲಾ ಮಾಡೆಲ್ಸ್ಗೂ ಸಂಬಂಧಿಸಿರೋ ಎಲ್ಲಾ ಮಾಡೆಲ್ಸ್ ನಮ್ಮ ಕಡೆ ಅವೈಲಬಿಲಿಟಿ ಇದೆ. ಎಲ್ಲ ತರ ಇಂಡಸ್ಟ್ರಿಯಲ್ ರೇಂಜ್ ವರ್ಗೂ ಕೂಡ ನಮ್ಮ ಕಡೆ ಸಿಗುತ್ತೆ. ನಿಮ್ಗೆ ಏನಪ್ಪಾ ಈ ಸೌದೆ ಒಲೆಗಳಲ್ಲಿ ಬೆನಿಫಿಟ್ ಗ್ಯಾಸ್ ಕಂಪೇರ್ ಮಾಡಿದಾಗ ಅಂದ್ರೆ ಸರ್, ನಮ್ಗೆ ನಾಲ್ಕು ಕೆಜಿ ಕಟ್ಟಿಗೆ ಒಂದು ಕೆಜಿ ಗ್ಯಾಸ್ಗೆ ಸಮಾನ ಆಗುತ್ತೆ. ಅಂದ್ರೆ ನೋಡ್ಕೊಳ್ಳಿ, ನಾಲ್ಕು ಕೆಜಿ ಕಟ್ಟಿಗೆ ನೀವು ಮಾರ್ಕೆಟ್ ಅಲ್ಲಿ ತುಂಬಾ ರೇಟ್ ಇಡ್ತೀವಿ ಅಂದ್ರೆ ಕೆಜಿ ಐದು ರೂಪಾಯಿ, ನಾಲ್ಕು ಕೆಜಿ ಕಟ್ಟಿಗೆ ಬಂದು ಇಪ್ಪತ್ತು ರೂಪಾಯಿ ಆಗುತ್ತೆ. ಅದೇ ಒಂದು ಕೆಜಿ ಗ್ಯಾಸ್ ಅಂದ್ರೆ ಎಂಬತ್ತರಿಂದ ತೊಂಬತ್ತು ರೂಪಾಯಿ ರೇಟ್ ಇದೆ. ನೀವು ಕಂಪೇರ್ ಮಾಡ್ಕೊಳ್ಳಿ, ಕಂಪ್ಲೀಟ್ಲಿ ಒಂದು ಏಯ್ಟಿ ಪರ್ಸೆಂಟ್ ವರೆಗೂ ನೀವು ಆರಾಮಾಗಿ ಇದರಲ್ಲಿ ಸೇವ್ ಮಾಡ್ಕೋಬಹುದು ನಿಮ್ಗೆ. ಮತ್ತೆ ನಮ್ಮ ಒಲೆಗಳಲ್ಲಿ ಪ್ರತ್ಯೇಕತೆ ಏನಪ್ಪಾ ಅಂದ್ರೆ ಪಾತ್ರೆ ಕಪ್ಪಾಗೋದಿಲ್ಲ, ಹೊಗೆ ಬರೋದಿಲ್ಲ, ಮತ್ತೆ ನಿಮ್ಗೆ ಬೂದಿ ಸಮೇತ ಉರಿದೋಗುತ್ತೆ. ನಲವತ್ತರಿಂದ ಐವತ್ತು ಕೆಜಿ ಕಟ್ಟಿಗೆಯನ್ನು ಉರಿಸಿದೀರ ಅಂದ್ರೆ ಕಾಲು ಕೆಜಿಯಿಂದ ಅರ್ಧ ಕೆಜಿ ವರೆಗೂ ಮಾತ್ರ ಬೂದಿ ಸಿಗತ್ತೆ ನಿಮ್ಗೆ, ಕಂಪ್ಲೀಟ್ಲಿ ಉರಿದೋಗುತ್ತೆ. ಇದು ನಮ್ ಕ-, ನಮ್ಮ ಒಲೆಗಳಲ್ಲಿ ಸ್ಪೆಷಾಲಿಟಿ ಸರ್. ಇದು ಕರ್ನಾಟಕದಲ್ಲಿ ನಾವು ಸ್ವಂತ ಮ್ಯಾನುಫ್ಯಾಕ್ಚರ್ ಮುಖಾಂತರ ಮಾಡ್ಕೊಡ್ತಾ ಇದೀವಿ ನಿಮ್ಗೆ. ನೀವು ಮಾರ್ಕೆಟಲ್ಲಿ ಎಲ್ಲಾದ್ರೂ ಎನ್ಕ್ವೈರಿ ಮಾಡಿ, ಕ್ರಾಸ್ ಚೆಕ್ ಮಾಡಿ, ನಮ್ಮಲ್ಲಿ ಐವತ್ತು ಪರ್ಸೆಂಟ್ ನಷ್ಟು ಕಡಿಮೆ ಬೆಲೆಗಳಲ್ಲಿ ನಮ್ಮ ಒಲೆಗಳ ಅವೈಲಬಿಲಿಟಿ ಇದೆ.
ಸರ್, ಈಗ ಯಾವ್ಯಾವ ರೇಂಜ್ ಅಲ್ಲಿ ಇದೆ ಅಂತ ತೋರಿಸ್ತೀರಾ?
ಹಾ, ಬನ್ನಿ ಸರ್. ಸರ್ ನಮ್ಮ ಹತ್ರ ನೋಡಿ, ಇದು ಚೋಟಾ ಭೀಮ್ ಅಂತ ಹೇಳಿ ನಿಮ್ಗೆ ಇದೇನಂದ್ರೆ ಕಂಪ್ಲೀಟ್ಲಿ ಒಂದ್ ನಾಲ್ಕರಿಂದ ಐದು ಗ್ಯಾಸ್ ಫ್ಲೇಮ್ ನಷ್ಟು ನಮ್ಗೆ ಫ್ಲೇಮ್ ಬರುತ್ತೆ. ಇದು ಮನೆಗೆ ತಯಾರು ಮಾಡಿದೀವಿ. ಎರಡು ಬ್ಲೋವರ್ ಬರುತ್ತೆ, ಒಂದು ಸ್ಟ್ಯಾಂಡ್ ಬರುತ್ತೆ, ಒಂದು ಕಂಟ್ರೋಲರ್ ಬರುತ್ತೆ, ಎರಡು ಅಡಾಪ್ಟರ್ ಬರುತ್ತೆ. ಪೂರ್ತಿ ಸೆಟ್ ಬಂದು ನಿಮ್ಗೆ ಐದ್ ಸಾವಿರದ ಐದ್ನೂರು ರೂಪಾಯಿ ಆಗುತ್ತೆ. ನೀವು ಮಾರ್ಕೆಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ನಿಮ್ಗೆ ಪಾತ್ರೆ ಇಡ್ಲಿಕ್ಕೆ ಸ್ಟ್ಯಾಂಡ್ ಕೂಡ ಬರೋದಿಲ್ಲ, ಇನ್ಕ್ಲೂಡಿಂಗ್ ಒಂದು ಕೊಕ್ಕಿಗ್ಲಿಕ್ಕೆ ಹಾಕೊಡ್ತಾರೆ, ಏಳು ಸಾವಿರ ರೂಪಾಯಿ ರೇಟಲ್ಲಿ ಕೊಡ್ತಾರೆ. ನಾವು ನಿಮ್ಗೆ ನಮ್ಮ ಕಂಪ್ನಿ ಕಡೆಯಿಂದ ಹತ್ತು ವರ್ಷದ ವಾರಂಟಿಯೊಂದಿಗೆ ಕೊಡ್ತಾ ಇದೀವಿ ನಿಮ್ಗೆ. ಏನು ಅಂದ್ರೆ ನಿಮ್ಗೆ ಹತ್ತು ವರ್ಷದ ಒಳಗಡೆ ಏನೋ ತೊಂದರೆ ಆದ್ರೂ ಕೂಡ ನಾವು ನಿಮ್ಗೆ ಸರ್ವಿಸ್ ಕೊಡ್ತೀವಿ. ಆ ತರ ನಿಮ್ಗೆ. ಅದು ಬಿಟ್ಟು ನೆಕ್ಸ್ಟ್ ಕಮರ್ಷಿಯಲ್ ಮಾಡಲ್ಸ್ ತುಂಬಾನೇ ಮಾಡಲ್ಸ್ ಇದೆ ಸರ್. ಇದು ನೋಡ್ಬೋದು, ನಿಮ್ಗೆ ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಇವೆಲ್ಲ ಕೂಡ ನಿಮ್ಗೆ ಇನ್ಕ್ಲೂಡಿಂಗ್ ವೀಲ್ ಸಮೇತ ಬರುತ್ತೆ. ಇದು ಕಮರ್ಷಿಯಲ್ ಮಾಡಲು ನಿಮ್ಗೆ ಇದೇನು ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ವರೆಗೂ ತೂಕ ಬರುತ್ತೆ. ಇದು ಎತ್ತಲಿಕ್ಕೆ ಸ್ವಲ್ಪ ಕಷ್ಟನೇ ಇರುತ್ತೆ, ಒಂದು ಅಕ್ಕಿ ಮೂಟೆ ಏನಿರುತ್ತೆ ಕಷ್ಟ ಆಗಿರುತ್ತೆ.
ಹಾ ಸರ್.
ಬಟ್ ಏನಂದ್ರೆ ಇದನ್ನ ಸಿಂಪಲ್ ಆಗಿ ನಾವು ಒಂದೇ ಒಂದು ಬೆರಳಲ್ಲಿ ತಳ್ಳಾಡ್ಕೋಬಹುದು ಇದನ್ನ. ಈ ತರ ನಾವೇನಂದ್ರೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಮ್ಮ ಎಲ್ಲಾ ಒಲೆಗಳಿಗೂ ಕೂಡ ವೀಲ್ಸ್ ಅನ್ನ ಪ್ರೊವೈಡ್ ಮಾಡ್ತೀವಿ.
ಹಾ ಸರ್.
ಯಾಕೆಂದ್ರೆ ಹೋಟೆಲ್ ಅಲ್ಲಿ ಆಗ್ಲಿ ಮನೆಗಳೆಲ್ಲ ಆಗ್ಲಿ ಚಿಕ್ಕ ಮಕ್ಳು ಇರ್ತಾರೆ, ದೊಡ್ಡ ವಯಸ್ಸವರು ಇರ್ತಾರೆ, ವ-, ವಯಸ್ಸಾದವರು ಇರ್ತಾರೆ, ಎಲ್ಲ ತರದ್ದು ಇರ್ತಾರೆ, ಅಜ್ಜ ಅಜ್ಜಿ ಕೂಡ ಇರ್ತಾರೆ. ಲೇಡೀಸ್ಗೆ ಕೂಡ ನೀವು ಒಂದು ಐದು ಕೆಜಿ ಮೇಲೆ ಎತ್ತಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಂದ್ರೆ ನಾವು ವೀಲ್ಸ್ ಕೊಡಿರ್ತೇವೆ.
ಹಾಂ ಸರ್.
ನೀವು ಕ್ಲೀನ್ ಮಾಡ್ಲಿಕ್ಕೆ ಆಗ್ಬೋದು, ಕಟ್ಟಿಗೆ ಹಾಕ್ಲಿಕ್ಕೆ ಆಗ್ಬೋದು, ಯಾವುದೇ ವಿಷಯದಲ್ಲಿ ಆಗ್ಬೋದು. ಸಿಂಪಲ್ ಆಗಿ ನಿಮ್ಮ ಏನಾದ್ರೆ ಜಾಗ ಇರುತ್ತೋ ಇಲ್ಲಿ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಆಗ್ಬೋದು.
ಹಾಂ
ನಿಮ್ಗೆ ವೀಲ್ಸ್ ಅನ್ನ ಕೊಟ್ಟಿರ್ತೀವಲ್ಲ, ಇದ್ರ ಮುಖಾಂತರ ನೀವು ಹಿಂದೆ ಮುಂದೆ ತಳ್ಕೋಬಹುದು ಸರ್.
Okay sir.
ಆ ತರ ನಿಮ್ಗೆ ನಮ್ಮ ಹತ್ರ ಸಿಗುವಂತ ಎಲ್ಲಾ ಮಾಡೆಲ್ಸ್ ಎಲ್ಲಾ ಮಾಡೆಲ್ಸ್ಗೂ ಕೂಡ ವೀಲ್ಸ್ ಅನ್ನ ಕೊಡ್ತೀವಿ ಸರ್ ನಾವು.
ಅದ್ರ ಲೇಡೀಸ್ಗೆ ಈಸಿಯಾಗಿ ಮೂವ್ ಮಾಡ್ಬೋದು ಸರ್ ಲೇಡೀಸ್ ಎಲ್ಲ.
ಯೂಸ್ ಮಾಡ್ಕೋಬಹುದು. ಮತ್ತೆ ಚಿಕ್ಕ ಮಕ್ಳಾಗ್ಬೋದು, ವಯಸ್ಸಾದ ಎಲ್ಲರಿಗೂ ತುಂಬಾ ಯೂಸ್ ಆಗ್ತದೆ ಸರ್. ಸರ್ ಇದಾದ್ಮೇಲೆ ನಮ್ಗೆ ಇವೆಲ್ಲ ನೀವು ಒಂದು ನೂರ ಐವತ್ತು ಇನ್ನೂರು ಕೆಜಿ ರೈಸ್ ಐಟಮ್ ಮಾಡ್ತೀರ ಅಂದ್ರೆ ಅದಕ್ಕೆ ಮಾಡಲಾಗುತ್ತೆ. ನೀವು ನೋಡ್ಬೋದು, ಇದನ್ನ ಕೂಡ ಸಿಂಗಲ್ ಹ್ಯಾಂಡ್ ಅಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದೇನೆ. ಇದು ಕೂಡ ವೀಲಿಂಗ್ ಮಾತ್ರ ಬರುತ್ತೆ ನಿಮ್ಗೆ. ಇದೆಲ್ಲ ಫ್ಲೇಮ್ಸ್ ಹೆವಿ ಆಗಿ ಬರುತ್ತೆ ಸರ್. ನೀವು ನ- ಹಾ ನಮ್ಮ ಕಂಪನಿಯ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಹಾಕೋದ್ರ ಮುಖಾಂತರ ನೀವು ಇದರ ಎಲ್ಲ ಡೆಮೋ ವಿಡಿಯೋಸ್ ಅನ್ನು ಕೂಡ ಪಡಿ ಪಡಿತೀರಾ ನೀವು.
ಓಕೆ ಸರ್.
ಎಲ್ಲ ವಿಡಿಯೋಸ್ ಬರ್ತವೆ ಸರ್.
ಓಕೆ ಸರ್, ತುಂಬಾ ದೊಡ್ಡ ಮಟ್ಟದ ಅಂದ್ರೆ ಎಷ್ಟು ಕೆಜಿ ಬರುತ್ತೆ ಸರ್?
ಸರ್ ನಮ್ದು ತ- ತುಂಬಾ ದೊಡ್ಡ ಮಟ್ಟ ಅಂದ್ರೆ ನೀವು ಒಂದು ಐನೂರಿಂದ ಸಾವಿರ ಕೆಜಿ ರೈಸ್ ಐಟಮ್ ಮಾಡ್ತೀರಾ ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಇದು ಆಗುತ್ತೆ.
ಹಾಂ ಸರ್.
ಈಗಿನ ಕಾಲದಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಹಾಕೊಂಡಿದ್ದಾರೆ ಈ ಒಲೆಗಳನ್ನ.
ಹಾಂ
ಏನಪ್ಪ ಪರ್ಪಸ್ ಅಂದ್ರೆ ಒಂದು ಎರಡ್ ಸಾವಿರ ಲೀಟರ್ ಮೂರ್ ಸಾವಿರ ಲೀಟರ್ ಅನ್ನ ಕುದಿಸ್ಬೇಕಾದ್ರೆ, ಹೆವಿಯಾಗಿ ಏನಾದ್ರು ಮಾಡ್ಬೇಕಾದ್ರೆ, ದಿನಕ್ಕೆ ಹನ್ನೆರಡರಿಂದ ಹದಿಮೂರು ಅವರ್ ಉರಿಸ್ಬೇಕಾದ್ರೆ ಹೆವಿ ಫ್ಲೇಮ್ ಬೇಕು ಅಂದ್ರೆ ನಿಮ್ಗೆ ಈ ಒಲೆಗಳಾಗುತ್ತೆ ಸರ್. ನೀವು ಒಂದು ಸಲ ಇದರಲ್ಲಿ ಹತ್ತು ಕೆಜಿ ಕಟ್ಟಿಗೆ ಹಿಡಿಯುತ್ತೆ.
ಓಕೆ
ಹತ್ತು ಕೆಜಿ ಕಟ್ಟಿಗೆ ನೀವು ಇದ್ರಲ್ಲಿ ತುಂಬಿಸ್ಬಿಟ್ಟಿದ್ರ ಅಂದ್ರೆ ಕಂಪ್ಲೀಟ್ಲಿ ನಿಮ್ಗೆ ನಾಲ್ಕರಿಂದ ಐದು ಅವರ್ ಫ್ಲೇಮ್ ಅನ್ನ ಜನರೇಟ್ ಆಗ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬಹುದು.
ಸರ್, ಇಲ್ಲಿ ಹೊರಗಡೆ ಉರಿತಾ ಇದೆಯಲ್ಲ, ಇದೇನಾ ಸರ್ ಅದು?
ಹೌದು ಸರ್, ಹೌದು, ಇದೇ ಮಾಡಲೇನೆ. ನೀವು ನೋಡ್ಬೋದು, ಅದರಲ್ಲಿ ಈಗ ನಿಮ್ಗೆ ಫ್ಲೇಮ್ ಅನ್ನೋದು ಕರೆಕ್ಟ್ ಕಾಣಿಸೋದಿಲ್ಲ.
ಹಾಂ ಸರ್.
ಇದೇನಿದ್ರು ಲೈಟ್ ಆಫ್ ಅಲ್ಲಿ ಇರ್ಬೇಕು ಸರ್. ಅಂದ್ರೆ ನಿಮ್ಗೆ ಕತ್ಲಲ್ಲಿ ಮಾತ್ರ ಫ್ಲೇಮ್ ಜನರೇಟ್ ಆಗೋದು ಕಾಣಿಸುತ್ತೆ.
ಹಾಂ ಸರ್.
ಇದು ನಿಮ್ಗೆ ಹೆವಿ ಫ್ಲೇಮ್ ಜನರೇಟ್ ಆಗ್ತಿದೆ. ನಲವತ್ತರಿಂದ ಐವತ್ತು ಗ್ಯಾಸ್ ನ ಫ್ಲೇಮ್ಗಳ ಹೀಟ್ ಜನರೇಟ್ ಆಗ್ತಿದೆ ಸರ್ ಅದರಲ್ಲಿ.
ಸರ್, ಈಗ ಮದುವೆ ಗಿದ್ವೆ ಫಂಕ್ಷನ್ ಬಳಸ್ತೀವಿ ಅಂದ್ರೆ ತಗೋಬೋದಾ ಸರ್ ಇದು?
ಹೌದು ಸರ್, ಹೌದು. ಆರಾಮಾಗಿ ಕ್ಯಾಟ್ರಿಂಗ್ ಅವ್ರು ಆಗ್ಬೋದು, ಹೋಟ್ಲ್ ಅವರು ಎಲ್ಲ ಕೂಡ ದೊಡ್ಡ ಮಟ್ಟಿಗೆ ಮಾಡ್ತೀವಿ ಅಂದ್ರೆ ಆರಾಮಾಗಿ ಇದು ಹಾಕೊಳ್ಳೋದ್ರಿಂದ ನಿಮ್ಗೆ ಕಡಿಮೆ ಖರ್ಚಲ್ಲಿ ನೀವು ಆರಾಮಾಗಿ ಒಂದು ಒಳ್ಳೆ ಅಡುಗೆ ತಯಾರು ಮಾಡ್ಕೋಬಹುದು. ಆರೋಗ್ಯಕ್ಕೆ ಆರೋಗ್ಯ ಇರುತ್ತೆ, ಮತ್ತೆ ಗ್ಯಾಸ್ನ ಖರ್ಚು ಕಂಪ್ಲೀಟ್ಲಿ ಲೆಸ್ ಆಗುತ್ತೆ ನಿಮ್ಗೆ. ಆ ತರ ಎಲ್ಲ ತುಂಬಾ ಉಪಯೋಗಗಳಿದೆ ಸರ್ ಇದು.
ಸರ್, ಈಗ ನಾವು ರೋಡ್ ಸೈಡ್ ಅಲ್ಲಿ ನಾವು ನೋಡ್ತಾ ಇರ್ತೀವಿ, ಎಗ್ ರೈಸ್ ಅಂಗಡಿ ಆಗ್ಲಿ, ತಿಂಡಿ ಹೋಟ್ಲ್ಗೆ ಆಗ್ಲಿ ಗ್ಯಾಸ್ ಬಳಸ್ತಾ ಇರ್ತಾರೆ.
ಹೌದು ಹೌದು
ಡೈಲಿ ಒಂದೊಂದು ಸಿಲಿಂಡರ್ ಹೋಗುತ್ತೆ ಅಂತ ಹೇಳ್ತಾರೆ ಸರ್. ಅವ್ರಿಗೆ ಯಾವ ತರ ಸೆಟ್ ಆಗುತ್ತೆ ಸರ್ ಇಲ್ಲಿ?
ಸರ್, ನಮ್ಮ ಹತ್ರ ತುಂಬಾ ಮಾಡೆಲ್ಸ್ ಇದೆ. ನೀವು ಬಂಡಿಯವರಾದ್ರೆ ಒಂಥರ, ನಾರ್ಮಲ್ ನಿಮ್ಗೆ ಏನಾದ್ರು ಈಗ ದೊಡ್ಡ ಒಂದೇ ಪ್ಲೇಸ್ ಅಲ್ಲಿ ಇಟ್ಟಿರ್ತಾರೆ ಹೋಟೆಲ್ ದೊಡ್ಡದಂದ್ರೆ ಅವ್ರಿಗೊಂಥರ ಇದೆ, ಮನೆಗಳಿಗೆ ಒಂಥರ ಇದೆ. ಆ ತರ ನೋಡಿ, ಇದು ಬಂದು ನಿಮ್ಗೆ ಸೆಮಿ ಕಮರ್ಷಿಯಲ್ ಮಾಡಲ್ ಇದು. ಇದಕ್ಕೂ ಕೂಡ ವೀಲ್ಸ್ ಇದೆ. ಇದನ್ನ ನೀವು ಬಂಡಿ ಮುಖಾಂತರ ಬ- ಬಂಡಿಯಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು ಇದನ್ನ. ಇದು ನೋಡಿ, ಫುಲ್ ಅಂಡ್ ಖುಷಿ ಆರಾಮಾಗಿರುತ್ತೆ ಸಿಂಪಲ್ ಆಗಿ ನಿಮ್ಗೆ.
ಓಕೆ ಸರ್.
ಹ್ಮ್
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.